ಸಣ್ಣ ಮಾಡ್ಕೊಂಡಾ? ಹ್ಞೂ, ಇವಾಗ ಸ್ಟಾರ್ಟ್ ಮಾಡೋಣ. ಹ್ಞೂ, ಬಾಲ್ ಎಲ್ಲಿದೆ?
ಬೋರಿ.
ಕ್ಯಾಪ್?
ಕೆಪಿ.
ಎಗ್?
ಎಗ್ಗೋ.
ಹಾಂ.
ಎರ.
ಎಲ್ಲಿದೆ ಎಗ್?
ಎಗ್ಗೋ.
ಮೊಟ್ಟೆ.
ಬಟ್ಟೆ.
ಹ್ಞೂ, ಎಲ್ಲಿ?
ಬಟ್ಟೆರ ಈ ಬಟ್ಟೆಗೆ ಬಟ್ಟೆಗೆ.
ಡಾಗ್?
ಡಾಕೋ ಈ.
ಗ್ರೇಪ್ಸ್?
ಜೆಫ್ರಿ.
ಹೆನ್?
ಇನ್ ಇನ್ನು.
ಹಾಂ.
ಈ.
ಆ್ಯಪಲ್?
ಅಪರ ಅಪರ ಈ.
ಹ್ಞೂ, ಐಸ್ ಕ್ರೀಮ್?
ಇಸ್ಕಿಮ್.
ಎಲ್ಲಿದೆ?
ಈ.
ಓಕೆ, ನೆಟ್ಸ್ ಎಲ್ಲಿದೆ? Nuts, nuts.
ಈ.
ಆರೆಂಜ್?
ಅನ್ ಈ.
ಆರೆಂಜ್.
ಈ.
ಲಯನ್ ಎಲ್ಲಿದೆ?
ಲಯನ್.
ಹಾಂ.
ಈ.
ಕಿವಿ ಫ್ರೂಟ್ ಎಲ್ಲಿದೆ? ಕಿವಿ.
ಕಿವಿ.
ಹಾಂ, ಮ್ಯಾಂಗೋ?
ಮ್ಯಾಂಗೋ.
ಹ್ಞೂ, ಮ್ಯಾಂಗೋ.
ಮ್ಯಾಂಗಿ.
ಹ್ಞೂ, ಪೈನಾಪಲ್?
ಈ ಪಾಪರಿ.
ಜಗ್?
ದೆಗ್ಗು ದೆಗ್ಗು ಯೆ.
ಹ್ಞೂ, ಗುಡ್. ಲಯನ್?
ಲಯನ್.
ಹ್ಞೂ.
ಈ.
ತೋರಿಸು.
ಯೆ.
ಹ್ಞೂ, ಗುಡ್.
ಇದು.
ರೋಸ್, ರೋಸ್ ಎಲ್ಲಿ?
ದೋ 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 ಯೆ.
ಕ್ಲಾತ್ ಎಲ್ಲಿ?
ಕ್ವಾತಿ.
ಟೊಮೆಟೊ ಎಲ್ಲಿ? ಟೊಮ್ಯಾಟೊ.
ಟಮಟೆ.
ಹಾಂ, ವಾಚ್ ಎಲ್ಲಿ?
ವಾಟಿ.
ಅಂಬ್ರಲಾ?
ಅಂಬರ.
ಸ್ನೈಲ್ ಎಲ್ಲಿ? ವೆಜಿಟೇಬಲ್ ಎಲ್ಲಿ?
ವೆಜಿಟೇಬಲ್.
ಹಾಂ.
ಎ.
ಆಮೇಲೆ?
ಆಮೇಲೆ.
ಎಕ್ಸ್ಲೋಫೋನ್ ಎಲ್ಲಿ?
ಎಸ್.
ಎಲ್ಲಿ? ಎಕ್ಸ್.
ಎಸ್ ಎಸ್.
ಇಲ್ಲೇ ಚಿನ್ನು, ಎಲ್ಲಿದೆ ನೋಡು.
ಇ.
ಹಾಂ, ಇವಾಗ ಈ ಕಡೆ ತೆಗಿ. ಇದು ಬಿಡು ಚಿನ್ನು, ಬಿಡು.
ಇಸ್ಕಿಮ್.
ಜೀಬ್ರಾ ಎಲ್ಲಿ?
ಜೀಬ್ರಾ.
ಎಲಿಫೆಂಟ್ ಎಲ್ಲಿ?
ಎಲಿಫೆಂಟ್.
ಹಾಂ, ಬಟರ್ಫ್ಲೈ ಎಲ್ಲಿ?
ಫಾರೆಸ್ಟ್.
ಅದು ಬಿಡು ಚಿನ್ನು, ಇಲ್ಲೇ ಹೇಳಪ್ಪ.
ಇ.
ಹಾಂ, ಯಾಕಲ್ಲಿ?
ಅಕೋ.
ಹಾಂ, ಕೋಣ ಎಲ್ಲಿ?
ಏನದು?
ಅದು
ಹ್ಞೂ, ಜೀಬ್ರಾ.
ಜೀಬ್ರಾ.
ಹ್ಞೂ.
ಇದು ಆನೆ.
ಹಾಂ, ಏನಂತಾರೆ ಆನೆಗೆ? ಎಲಿಫೆಂಟ್.
ಅಂತೆ.
ಹ್ಞೂ, ಎ.
A.
ಹ್ಞೂ.
B.
ಹ್ಞೂ.
C.
ಹ್ಞೂ.
D.
ಹ್ಞೂ.
E.
ಹ್ಞೂ.
A.
ಹ್ಞೂ.
F.
ಹ್ಞೂ.
I.
G.
D.
ಹ್ಞೂ.
D.
ಹ್ಞೂ.
D.
H.
H.
ಹಾಂ.
H.
ಹಾಂ.
I.
ಹಾಂ.
J.
ಹಾಂ.
K.
ಹ್ಞೂ.
L.
ಹ್ಞೂ.
M.
ಹ್ಞೂ.
N.
ಹ್ಞೂ.
N.
O.
H.
O.
O.
ಹಾಂ.
P.
ಹಾಂ.
Q.
ಹಾಂ.
R.
ಹ್ಞೂ.
S.
ಹ್ಞೂ. T.
S. T.
ಹ್ಞೂ.
U.
ಹ್ಞೂ.
V.
ಹ್ಞೂ.
W.
ಹ್ಞೂ.
S.
ಹ್ಞೂ.
S.
ಹ್ಞೂ.
S. Y.
ಹ್ಞೂ.
D.
ಹ್ಞೂ, ಕೈ ಕಟ್ಟು, ನೀಟಾಗಿ ಕೂತ್ಕೋ. ಹ್ಞೂ, ಒಂದು ಎರಡು ಹೇಳ್ಬೇಕು ಇವಾಗ. ಕೈ ಕಟ್ಟು.
Three.
ಹಾಂ, ಒಂದು.
ಒಂದು.
ಹಾಂ.
ಎರಡು.
ಹಾಂ.
ಮೂರು.
ಹಾಂ.
ನಾಲ್ಕು.
ಹಾಂ.
ಐದು.
ಹಾಂ.
ಆರು.
ಹಾಂ.
ಏಳು.
ಹಾಂ.
ಏಳು.
ಹಾಂ.
ಎಂಟು.
ಹಾಂ.
ಒಂಬತ್ತು.
ಹಾಂ.
10.
ಹಾಂ, ಆಮೇಲೆ ಹೇಳು. 11.
20.
11.
14.
ಹ್ಞೂ.
17.
ಹ್ಞೂ.
17.
ಹಾಂ.
17. August.
ಹಂಗೆಲ್ಲ ಮಾಡ್ತಾರಾ? ಓದ್ಬೇಕಾದ್ರೆ ನೀಟಾಗಿ ಕುತ್ಕೊಂಡು ನೀಟಾಗಿ ಓದಬೇಕು, ಹೇಳ್ಬೇಕು ಅಮ್ಮಗೆ. ಹಂಗೆಲ್ಲ ಮಾಡಿದ್ರೆ ಅಮ್ಮ ಅರ್ಥ ಮಾಡ್ತಾಳೆ. ಇವಾಗ ಮಚ್ಚು ಕಾಲು.
ಕಾರು.
ಮಚ್ಚು ಕಾಲು.
ಕಾರು.
ಹ್ಞೂ, ಇದನ್ನೇ ಮಚ್ಚು.
ಇದ.
ಹ್ಞೂ, ಕೈ ಕಟ್ಟು.
ಕೈ.
ಹ್ಞೂ, 20ರವರೆಗೆ ಹೇಳ್ಬಿಡು, ಅಷ್ಟೇ ಸಾಕು. 11. ಆಯಿತು, 11.
ಈ ಗಾಡಿಯಲ್ಲಿ.
ಹ್ಞೂ, ಔಷಧಿ ಹಾಕ್ಕೊಡ್ತೀನಿ ಇವಾಗ ಹೇಳು. 11.
11.
ಹಾಂ.
11.
ಹ್ಞೂ.
12.
ಹ್ಞೂ.
13.
ಹ್ಞೂ.
17.
ಹ್ಞೂ.
13.
ಹ್ಞೂ.
17.
ಹ್ಞೂ.
11.
ಹ್ಞೂ.
13.
ಆಗಾಗ ಆಗಾಗ ಅಂದರೆ ನಾನೇನು ಗಾಗಿನ ನಾನು? ಗೊತ್ತಾಗಲ್ವಾ? ನೀಟಾಗಿ ಹೇಳ್ಬೇಕು, ಅರ್ಥ ಮಾಡಕ್ ಬಿಡ್ತೀನಿ ಮಗ್ನೆ. 11.
11.
ಹ್ಞೂ, ಕಟ್ಟು ಕೈ. ಹಾಂ, 11.
11.
ಹ್ಮ್.
11.
ಹ್ಮ್.
17.
ಹ್ಮ್.
13.
ಹ್ಮ್.
14.
ಹ್ಮ್.
17.
ಹ್ಮ್.
14.
ಹ್ಮ್.
17.
ಹ್ಮ್.
14.
ಹ್ಮ್.
16.
ಹ್ಮ್.
14. 17.
16.
16.
ಹಾಂ, ಆಮೇಲೆ
ಆಮೇಲೆ
16. ಹ್ಞೂ, 17.
1.
ಹ್ಞೂ.
18.
ಹ್ಞೂ, 18.
14.
18.
18.
ಆಮೇಲೆ
ಆಮೇಲೆ
19.
19.
ಹ್ಮ್.
20.
ಹ್ಮ್. ಸರಿಯಾಗಿ ಹೇಳು. 11.
11.
ಹ್ಞೂ.
15.
ಹ್ಞೂ.
13.
ಹ್ಞೂ.
14.
ಹ್ಮ್.
16.
ಹ್ಞೂ.
16.
ಹ್ಞೂ.
17.
ಹ್ಞೂ.
17.
ಹ್ಞೂ.
17.
17 ಆದಮೇಲೆ ಹೇಳು ಮುಂದೆ. 18.
18.
ಹಾಂ.
19.
ಹಾಂ.
20.
ಕಟ್ಟು ಕೈ. ಒನ್.
1.
ಹ್ಞೂ.
2.
ಹ್ಞೂ.
3.
ಹ್ಞೂ.
4.
ಹ್ಞೂ.
5.
ಹ್ಞೂ.
6.
ಹ್ಞೂ.
6.
7.
7.
ಹ್ಞೂ.
8.
ಹ್ಞೂ.
9.
ಹ್ಞೂ.
10.
ಹ್ಞೂ, ಸಾಕು. ಭಾನುವಾರ.
ಭಾನುವಾರ.
ಹ್ಞೂ.
ಸೋಮವಾರ.
ಹ್ಞೂ.
ಬುಧವಾರ.
ಮಂಗಳವಾರ.
ಮಂಗಳವಾರ.
ಹ್ಞೂ. ಹ್ಞೂ.
ಬುಧವಾರ.
ಹ್ಞೂ. ಗುರುವಾರ. ಗುರುವಾರ.
ಗುರುವಾರ.
ಹಾಂ.
ಸೋಮವಾರ, ಬುಧವಾರ.
ಹಾಂ, ಗುರುವಾರ ಆದಮೇಲೆ?
ಗುರುವಾರ ಅಂದ್ರೆ ಗುರುವಾರ.
ಶುಕ್ರವಾರ.
ಶುಕ್ರವಾರ.
ಹ್ಞೂ.
ಭಾನುವಾರ.
ಆದಮೇಲೆ ಶನಿವಾರ.
ಶನಿವಾರ.
ಕಟ್ಟು ಕೈ, ನೀಟಾಗಿ ಕುಚ್ಚು. ಆಮೇಲೆ ಶನಿವಾರ ಆದಮೇಲೆ?
ಶನಿವಾರ ಅಂದ್ರೆ
ಕೈ ಕಟ್ಟು.
ಕೈ.
ಹಾಂ, ಭಾನುವಾರ.
ಭಾನುವಾರ.
Sunday, Monday, Sunday.
Sunday, Monday.
ಹಾಂ.
Sunday, Monday.
ಹಾಂ.
Tuesday.
ಹಾಂ.
Wednesday.
ಹಾಂ.
Thursday.
ಹಾಂ.
Next.
ಬೇಗ ಹೇಳು.